Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ಶುಕ್ರವಾರ ಮತ್ತು ಇದು ಗುರುವಾರದ ಲಾಗು, ಇದು ಇವಾಗ ಊಟ ಮಾಡಿಸ್ತಾ ಇದ್ದೀನಲ್ಲ, ಗುರುವಾರ ರಾತ್ರಿ ಲಾಗು. ನಿಮಗೇನಾದರೂ ಇವತ್ತಿನ ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ತುಂಬ ಲೈಕ್ಸ್ ಕಡಿಮೆ ಆಗ್ಯಾವು, ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ನೋಡಿರಿ, ಗುರುವಾರ ಸಾಯಂ ಅಂದರೆ ರಾತ್ರಿ, ಆಲ್ರೆಡಿ ರಾತ್ರಿ ಆಗಿತ್ತು ಊಟದ ಟೈಮು. ಆವಾಗ ವೀಡಿಯೋ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಕೆಲಸ ಭಾಳ ಇದ್ದು, ಕೆಲಸ ಮಾಡ್ಕೊತನ ವೀಡಿಯೋ ಮಾಡ್ಕೋಬೇಕಾಗಿತ್ತು. ಏನು ಅದೇ ಕಸ ಗುಡಿಸೋದು, ಮುಸುರೆ ತೊಳೆಯೋದು ಅದೇ ಇತ್ತು. ಹಾಗಾಗಿ ಮತ್ತು ಕ್ಲೀನಿಂಗ್ ಇತ್ತು. ಯಾಕಂದ್ರೆ ಶುಕ್ರವಾರ, ಲಾಸ್ಟ್ ಶುಕ್ರವಾರ ಶ್ರಾವಣ ಮಾಸದ್ದು, ಆಮೇಲೆ ಅಮಾವಾಸ್ಯೆನೂ ಕೂಡ ಸ್ಟಾರ್ಟ್ ಆಗಿತ್ತು, ಸ್ಟಾರ್ಟ್ ಆಗುತ್ತೆ ಶುಕ್ರವಾರ. ಹಾಗಾಗಿ ಅಮಾವಾಸ್ಯೆ ಪೂಜೆ ಮತ್ತು ಶುಕ್ರವಾರ ಪೂಜೆ ಎರಡೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇದು ಗುರುವಾರ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಬಟ್ ಕ್ಲೀನಿಂಗ ಜಾಸ್ತಿ ಆಗಿಬಿಡ್ತು. ಯಾಕಂದ್ರೆ ಧೂಳಾಗಿದ್ವು ಕಿಟಕಿ, ಟೇಬಲ್ಗಳು ಎಲ್ಲವೂ, ಮತ್ತು ಸೋಫಾ ಕವರು, ಇದು ಬೆಡ್ಶೀಟ್ ಕವರು ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿ, ಮತ್ತು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಅವೆಲ್ಲ ಕೆಲಸ ಮಾಡ್ಕೊಳಕತ್ತಿದ್ನೆ, ಒರೆಸ್ಕೊಳೋದು ಅದೆಲ್ಲ. ಹಾಗಾಗಿ ದೇವ್ರ ವಸ್ತುಗಳನ್ನು ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ ಗುರುವಾರ ದಿವಸ. ಅದಕ್ಕೆ ಡೈರೆಕ್ಟು ಅದನ್ನೆಲ್ಲ ಮಾಡ್ಕೊಂಡು ಆಮೇಲೆ ಮಾಡಿದ್ರೆ ಆಯ್ತು ಬಿಡು ವೀಡಿಯೋನ ಅಂತಂದು ಮಕ್ಕಳಿಗೆ ಅನ್ನ ಸಾರು ಮಾಡಿದ್ದೆ, ಬಿಸಿ ಬಿಸಿ ಅನ್ನ ಸಾಂಬಾರು ಮತ್ತು ಹಪ್ಪಳ ಸುಟ್ಟಿದ್ದೆ ಅವತ್ತಿನ ದಿವಸ. ಈಗ ರೊಟ್ಟಿದು ಹಿಂದಿನ ದಿವಸ ರೊಟ್ಟಿ ಮಾಡಿದ್ದು ನೋಡಿರಿ, ಬುಧವಾರ ದಿವಸ. ಒಂದು ಮೂರು ರೊಟ್ಟಿದು, ನಾಲ್ಕು ರೊಟ್ಟಿದು, ಒಂದು ರೊಟ್ಟಿ ನಾನು ಮಧ್ಯಾಹ್ನ ಆಲ್ರೆಡಿ ತಿಂದಿದ್ದೆ. ಇನ್ನು ಮೂರು ರೊಟ್ಟಿದ್ವು, ಅದ್ರಾಗ ಎರಡು ರೊಟ್ಟಿ ನಮ್ಮ ಮನೆಯವ್ರು ತಿನ್ನಾಕತ್ತಾರ. ಈಗ ನಾನು ಒಂದು ರೊಟ್ಟಿ ತಿನ್ನಾಕತ್ತಿದ್ದೆ. ನೋಡಿರಿ ವಿಡಿಯೋ ಹೆಂಗೆ ಮಾಡಾಕತ್ತೀನಿ, ಚೆನ್ನಾಗಿ ಬಂದೇ ಇಲ್ಲ ಅದು. ನಮ್ಮ ನಮಿತ ಮಾತ್ರ ಮಸ್ತ್ ಮಾಡ್ತಾಳೆ ಆ ಥರ ಇದನ್ನು ವಿಡಿಯೋನ. ರೊಟ್ಟಿನ ಅವರು ಸಾಂಬಾರು ಮಾಡಿದ್ನಲ್ಲ, ಬೇಳೆ ಸಾರು ಮಾಡಿದ್ದೆ, ಹುಣ್ಚಿ ಹುಳಿ ಹಾಕಿ. ಟೊಮೆಟೊ ರಾಯ್ ರೇಟ್ ಅಂತೂ ಜಾಸ್ತಿ ಆಗೈತಂತ, ಹಾಗಾಗಿ ಸ್ವಲ್ಪ ಒಂದು ಚಿಕ್ಕ ಚಿಕ್ಕ ಎರಡು ಟೊಮೆಟೊ ಹಾಕಿಬಿಟ್ಟು ಒಂದು ಸ್ವಲ್ಪ ಲಿಂಬೆ ಹುಳಿ ಹಿಂಡಿ ಖಾರ ಖಾರವಾಗಿ ಈಗ ನಾ ಚಲೋ ಆಗಿತ್ತು ಬ್ಯಾಳೆ ಸಾರು. ಈ ಥರ ಬ್ಯಾಳೆ ಸಾರು ಮತ್ತು ರೊಟ್ಟಿ ಮಸ್ತ್ ಆಕೈತಿ ಫ್ರೆಂಡ್ಸ್. ನಮ್ಮ ಮನೆಯವರು ಆಲೂಗಡ್ಡೆ ಪಲ್ಯ ಬೆಳಿಗ್ಗೆ ನಾನು ದೋಸೆ ತಿಂದು ಹೋಗ್ರಿ ಅಂದ್ರೆ ತಿಂದು ಹೋಗಿದ್ದಿಲ್ಲ ಅವರು. ಅದಕ್ಕೆ ಆಲೂಗಡ್ಡೆ ಪಲ್ಯ ಉಳ್ದಿತ್ತು ಅವ್ರ ಪಾಲಿಂದು, ಅದನ್ನು ಹಾಕ್ಕೊಂಡು ಸಾರು ಜೊತೆಗೆ ಹಾಕ್ಕೊಂಡು ತಿನ್ನಾಕತ್ತಾರ. ವಿಡಿಯೋ ಹಿಂಗೆ ಮಾಡಾಕತ್ತಿದ್ನಲ್ಲ, ಏನು ತಿನ್ಕೊಳಂಗಿಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನಾಕತ್ತಾರ ನೋಡಿ ಅನ್ಕೊಂತಾರೆ ನೋಡಿದವರು ಅಂತಂದ್ರೆ. ಏನಾಗಲ್ಲ ಬಿಡ್ರಿ, ಎಲ್ಲರೂ ಮತ್ತು ಏನು ಮಾಡೋಕ್ಕಾಗಲ್ಲ, ಸಾಂಬಾರು ಮತ್ತು ಪಲ್ಯ ಉಳ್ದಿತ್ತಲ್ಲ ಅದನ್ನ ಹಚ್ಕೊಂಡು ತಿನ್ನಾಕತ್ತೀರಿ, ಅರ್ಥ ಮಾಡ್ಕೊತಾರೆ ಅವರು ನೋಡೋರು ಅಂತ ಅಂದೆ. ಅಂದಮೇಲೆ ಹೆಂಗಾಗೈತಿ ಸಾಂಬಾರು ಅಂದೆ, ಸೂಪರ್ ಆಗೈತೆ ಅಂತ ತೋರ್ಸಾಕತ್ತಿದ್ರು. ನವ್ಯ ನೋಡ್ರಿ ಎಷ್ಟು ಖುಷಿಯಾಗಿ ಆ ಥರ ಮಾಡಾಕತ್ತಿದ್ಲು. ಆಕಿಗೆ ಉಣ್ಸಾಕತ್ತಿದ್ದೆ ನಾನು ಅನ್ನ ಸಾಂಬಾರು. ಆಕಿಗೆ ಉಣ್ಸಿದ ಮೇಲೆ ಅದೇ ತಾಟೊಳಗನ ನಾನು ಒಂದು ರೊಟ್ಟಿ ಉಳಿಸ್ಕೊಂಡಿದ್ದೆ ನಾನೇ, ಒಂದು ರೊಟ್ಟಿ ಬಿಡ್ರಿ ನನಗೂ ಅಂತಂದಿದ್ದೆ. ಅದಕ್ಕೆ ಒಂದು ರೊಟ್ಟಿ ಬಿಟ್ಟಿದ್ರು ಅವರು. ಸಾಫ್ಟಾಗಿ ಚೆನ್ನಾಗಿದ್ವು. ಆದ್ರೆ ನನಗೆ ರೊಟ್ಟಿನ ಈ ರೀತಿ ಮುರಿದು ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತಿಂದ್ರನ ಭಾಳ ರುಚಿ ಆಕೈತಿ ತಂಗಳ ರೊಟ್ಟಿ ಆದ್ರೆ. ಅದಕ್ಕೆ ಸಾಂಬಾರು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಈ ರೀತಿ ಹಾಕ್ಕೊಂಡು ತಿನ್ನಕ್ಕೆ ಅಂಥೇಳಿ. ಮತ್ತು ಬೆಳಿಗ್ಗೆ ನಾಳೆ ಬೆಳಿಗ್ಗೆನೂ ಬರುತ್ತೆ ಒಂದು ಸ್ವಲ್ಪ ಅಂತ ಹೇಳಿಬಿಟ್ಟು ಮಾಡಿದ್ದೆ. ಪದೇ ಪದೇ ಅದೇ ಕೆಲಸ, ಅದೇ ಅಡುಗೆ ಮಾಡು, ತಿಕ್ಕು ತೊಳಿ, ಇದೇ ಆಕೈತಿ ಫ್ರೆಂಡ್ಸ್. ಅದಕ್ಕೆ ಒಂದು ಸಲ ಸಾಂಬಾರು ಮಾಡಿದ್ರೆ ಒಂದು ಎರಡು ಟೈಮ್ ಆಗೋಷ್ಟು ಮಾಡ್ಕೊಂಬಿಡ್ತೀನಿ. ನೋಡಿರಿ ಈಗ ರೊಟ್ಟಿ ಮತ್ತು ಸಾಂಬಾರು ತಿನ್ನಬೇಕು ನಾನು ಕೂಡ, ಅವರು ಕೂಡ ತಿನ್ನಾಕತ್ತಾರ. ನವ್ಯ ಅಂತೂ ಅನ್ನ ಉಂಡ್ಲು. ಆಕಿಗೆ ಈ ರೀತಿ ಸಾಂಬಾರ್ನಾಗ ಮುರಿದು ಹಾಕಿದ್ನಲ್ಲ, ಆಕಿನೂ ಕೂಡ ಒಂದು ಸ್ವಲ್ಪ ತಿಂದ್ಲು, ನಾನು ಕೂಡ ಒಂದು ಸ್ವಲ್ಪ ತಿಂದೆ ಫ್ರೆಂಡ್ಸ್. ನಾನು ಬಿಸ್ನೆಸ್ ಬಗ್ಗೆ ನಿನ್ನೆ ವಿಡಿಯೋದೊಳಗೆ ಹೇಳಿದ್ನಲ್ಲ, ಅದ್ರ ಬಗ್ಗೆ ನೀವೆಲ್ಲರೂ ಕಮೆಂಟ್ ಮಾಡಿರಿ. ಅದ್ರ ಬಗ್ಗೆ ನಾನು ಲಾಸ್ಟ್ ವಿಡಿಯೋ ಲಾಸ್ಟ್ ಈ ವಿಡಿಯೋದಲ್ಲೇ ಲಾಸ್ಟಲ್ಲಿ ಎಲ್ಲ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಅಷ್ಟು ಇದಾಗಂಗಿಲ್ಲ, ಅದಕ್ಕೆ ಸ್ಕಿಪ್ ಮಾಡಿ ನೋಡಬೇಡ್ರಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ರಾತ್ರಿ ಇಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿರಿ ಶುಕ್ರವಾರ ಬೆಳಗಿನ ಲಾಗು. ಗುರುವಾರ ಸ್ವಲ್ಪ ಮಾಡ್ಕೊಂಡಿದ್ದೆ ವಿಡಿಯೋ, ಹಾಗಾಗಿ ಶುಕ್ರವಾರ ಬೆಳಿಗ್ಗೆ ಎದ್ಬಿಟ್ಟು ಪಡ್ಡು ಮಾಡಾಕತ್ತೀನಿ ನೋಡ್ಬೋದು. ಚಟ್ನಿ ಆಲ್ರೆಡಿ ಮಾಡಿಟ್ಟಿದ್ದೆ. ಪಡ್ಡು ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಫ್ರೆಂಡ್ಸು. ಹಿಟ್ಟು ಚೆನ್ನಾಗಿತ್ತು ಅಂದರೆ ಪಡ್ಡನ್ನು ಕೂಡ ಚೆನ್ನಾಗೇ ಬರ್ತಾವೆ. ಪಡ್ಡಿನ ಹಂಚು ಸ್ವಲ್ಪ ಪಳಗಬೇಕು. ಒಂದೇ ಒಂದೇಕ ಹಾಕ್ತೀವಿ ನೋಡಿರಿ, ಅದು ಒಂದು ಸ್ವಲ್ಪ ಬಿಟ್ಕೊಂಡು ಬಿಟ್ಕೊಂಬರಕ್ಕೆ ಒಂದು ಸ್ವಲ್ಪ ಕಾಡಿಸ್ತೈತೆ ಅಷ್ಟೇ, ಇನ್ನೇನಿಲ್ಲ. ಆವಾಗ ಫಸ್ಟ್ಗೆ ಹಾಕಿದಾಗ ಸ್ವಲ್ಪ ಸ್ವಲ್ಪ ಹಾಕ್ಬೇಕಾಗತ್ತೆ ಹಿಟ್ಟು. ನಾನು ಚೆನ್ನಾಗೇ ಬಂದಿತ್ತದು. ನಾನು ಒಂದು ಸ್ವಲ್ಪ ಭಾಳ ಹೊತ್ತನ್ ಮಟ ಹಾಕಿ ಅದಕ್ಕೆ ಏನೋ ಮಾಡ್ತಾಯಿದ್ದೆ, ಹ್ಞೂ ನಮಿತಾಗ ಏನೋ ತಲೆ ಏನೋ ಏನೋ ಬಾಸ್ತಾ ಇದ್ದೆ, ಹಾಗಾಗಿ ಸ್ವಲ್ಪ ಕಪ್ಪಾಗಿಬಿಟ್ವು. ಬಟ್ ಇದು ಎರಡನೇದು ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಫ್ರೆಂಡ್ಸ್. ಬಿಟ್ಕೊಂಬರ್ತಾವೆ ನೀಟಾಗಿನ ಹಿಟ್ಟು ಚೆನ್ನಾಗಿತ್ತು ಅಂದರೆ. ಅದು ಮೇಲ್ಗಡೆ ಹಸಿ ಹಿಟ್ಟಿರುತ್ತೆ ನೋಡಿರಿ, ಅದು ಹೋಗೋ ಮಟನೂ ಬಿಡಬೇಕು. ಬೆಳಿಗ್ಗೆ ಬೇರೆ ಟೈಮ್ ಆಗಿರ್ತೈತಿ ನಮಿತಾಗ ಒಂದು ಏಳು ಗಂಟೆ ಅಂದರೆ ಎಲ್ಲ ರೆಡಿ ಮಾಡಬೇಕಲ್ಲ, ಹಾಗಾಗಿ ಕಾ ಬೇಗ ಬೇಗ ತೆಗಿಯಕ್ಕೆ ಹೋಗ್ತಿರ್ತೀನಿ. ಚೆನ್ನಾಗೇ ಬಂದವು ಪಡ್ಡು ಕೂಡ ಎರಡನೇ ಸಲ. ಇದು ನೋಡಿರಿ ಒಂದನೇದು ಬೇಗ ಬೇಗ ತೆಗಿಯಕ್ಕೆ ಹೋಗಿದ್ನೆ, ಅದಕ್ಕೆ ಹಂಗಾದ್ವು ಅವು. ನಾಲ್ಕು ಚೆನ್ನಾಗಿ ಬಂದವು, ಒಂದು ಎರಡು ಮೂರನ ಆ ರೀತಿಯಾಗಿತ್ತು. ಚಟ್ನಿ ಹಿಂದಿನ ದಿವಸ ದೋಸೆಗೆ ಚಟ್ನಿ ಮಾಡಿದ್ದೆ, ಇದು ಇಡ್ಲಿಗೆ ಚಟ್ನಿ ಮಾಡಿದ್ದು ನೋಡಿರಿ ಮೊನ್ನೆ. ಅದು ಎಷ್ಟೊಂದು ಚಟ್ನಿ ಹಾಳಾಗಿ ಹೋಗ್ಬಿಡ್ತು ಫ್ರೆಂಡ್ಸು, ಫ್ರಿಜ್ನಾಗ ಇಟ್ಟರು ಕೂಡ ಕೆಟ್ಟು ಹೋಯ್ತು, ಅದೇನೋ ಗೊತ್ತಿಲ್ಲ. ನಮ್ಮ ಮನೆಯವ್ರು ಇನ್ನೂ ಮಲ್ಕೊಂಡಿದ್ರು. ನಮಿತಾ ರೆಡಿ ಹಾಕತ್ತಾಳ ಸ್ಕೂಲಿಗೆ ಹೋಗಕ್ಕೆ, ಅದಕ್ಕೆ ಸ್ವಲ್ಪ ಚಟ್ನಿ ಮಾಡಿ ಮತ್ತು ಅದಕ್ಕೊಂದು ಸ್ವಲ್ಪ ನೀರಾಗಿ ಮಾಡಿದ್ದೆ. ಪಡ್ಡಿಗೆ ಒಂದು ಸ್ವಲ್ಪ ನೀರಾಗಿದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ಆಗೈತಿ. ನಾನು ಕ ಹೊರಗಿನ ಕಸ ಒಳಗಿನ ಕಸ ಗುಡಿಸಿ ಕೊಟ್ಟೆ. ನಮ್ಮ ಮಮ್ಮಿ ಮುಸ್ರಿ ತಿಕ್ಕ ತಿಕ್ಕಾಕೊಂತಾರ. ಇಷ್ಟು ಮುಗ್ದವು, ಇನ್ನು ಇಷ್ಟು ಹಾಕೊಂಡ ಇದಾವೆ. ಇವತ್ತು ಪಡ್ಡು ಮಾಡಿದರು ನಾಷ್ಟಕ್ಕೆ, ಆಮೇಲೆ ರೈಸ್ ಮಾಡಿದ್ರು. ಈಗ ಅನ್ನ ಸಾಂಬಾರು ಗುಟ್ಟಾಗ ಸಾಂಬಾರು ಗುಟ್ಟಾಗ ಬೇಳೆ ಸಾಂಬಾರು. ನಮ್ಮ ನವಿ ಹೊರಗೆ ಕುಂತಾಳಲ್ಲಿ. ಇಷ್ಟು ನಡ್ದೈತಿ. ಈಗ ನಮ್ಮಪ್ಪನೂ ಬರ್ತಾರ.
ಸ್ಟೀಲಿನ ಕುಕ್ಕರ್ ಚೆನ್ನಾಗಿ ಬರ್ತಾವ ಅಂತ ಕಮೆಂಟ್ ಹಾಕಿದ್ರು ಮೊನ್ನೆ ಒಬ್ಬರು.
ಹ್ಞೂ
ಎಷ್ಟೋ ಎರಡು ಎರಡು ಮೂರು ವರ್ಷ ಆಯ್ತು ನಾನು ಆಲೆ ತೊಗೊಂಡು, ಚೆನ್ನಾಗೇ ಐತಿ, ಏನು ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ತೊಗೊಂಡ್ಬಿಟ್ರೆ ಆಯ್ತು.
ಹ್ಞೂ
ಇದು ಹೋಗಿತ್ತು ಇದು ಹೋಗಿತ್ತು ನಮ್ಮ ಮನೆಯವ್ರು ಹಾಕಿಸ್ಕೊಂಬಂದ್ರ.
ವೈಸರ್ ಹೋಗಿತ್ತು.
ವೈಸರ್ ಅಲ್ಲ ಅದು, ಅದೇನೋ ಥರ ಇತ್ತ, ಅದು ಬಿಚ್ಕೊಂಡು ಬಿಚ್ಕೊಂಡು ಬರ್ತಿತ್ತು.
ಮತ್ತು
ಇಲ್ಲಿ ಒಂದು ವಯರ್ದು ಹಾಂ ರಬ್ಬರ್ ಟೈಪು ಇತ್ತಿಲ್ಲ ಒಂದು, ಅದಕ್ಕೇನಂತಾರೆ ಗೊತ್ತಿಲ್ಲ ನಂಗೆ.
ಯಾವ್ದು ತೋರಿಸು? ರಬ್ಬರ್ ಟೈಪ್ ಇರುತ್ತೆ. ವೈಸರ ಏನೋ ಅಂತಾರ ತಂದು.
ಅದು ಹೋದ್ಮೇಲೆ ಇದನ್ನು ಹಾಕಿಸ್ಕೊಂಬಂದರು.
ಹ್ಞೂ
ಅದು ಒಂದೇ ಪ್ರಾಬ್ಲಮ್ ಆಗಿತ್ತು, ಮತ್ತಿನ್ನೇನು ಪ್ರಾಬ್ಲಮ್ ಬಂದಿಲ್ಲ ಕುಕ್ಕರಿಂದ.
ಹ್ಞೂ ಅದು ನಾವು ಬಿ
ಹೇಳ್ತೀನಿ ವಿಡಿಯೋದಾಗ ಎಲ್ಲ ಒಂದೊಂದ್ಸಲ, ಆದ್ರೆ ನೋಡ್ರಲ್ಲ ಅವ್ರು ಕಮೆಂಟ್ ಮಾಡ್ತಾರೆ, ನೋಡದೆ ಇರೋರು ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಪಾತ್ರೆ ತೊಳೆದು ಈಗ ಅಷ್ಟು ತೊಳೆದೀನಿ, ಅಷ್ಟು ತಗೊಂಡ
ತೊಳೆದು ಜಾಕ ಮಾಡಿ ಪೂಜಾ ಸಾಮಾನು ತಿಕ್ಕಬೇಕು. ಗೀಝರ್ ಹಾಕ್ಲೇನಾ?
ತಿಕ್ಕಿ ಹಾಕಿನಿ ಆವಾಗಲೇ.
ಹ್ಞೂ
ತಿಕ್ಕಿ ಗ್ಯಾಸಿನ ಕಟ್ಟಿ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಬಂದು ದೇವ್ರ ವಸ್ತು ತೊಳೆದು ಪೂಜೆ ಮಾಡ್ರಿಗೆ ಎಷ್ಟೊತ್ತಾಕತ್ತೇನು.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಮಾಡಿಬಿಟ್ರೆ ಬೇಗ ಆಗ್ಬಿಡ್ತೈತಿ.
ಹ್ಞೂ
ನಾನು ಇವತ್ತು ಮಾಡಿದ್ರಾಯ್ತು, ಇವತ್ತಿಗೂ ನಾಳೆಗೆ ಕೂಡಿ ಆಕೈತಿ ಅಂತ
ಹ್ಞೂ
ಬಿಟ್ಟೆ ನಿನ್ನೆ.
ಹ್ಞೂ
ಆಮೇಲೆ ಹಾಸಿಗೆ ಅವನ್ನೆಲ್ಲ ಅರ್ಬಿ ಒಗ್ಯಾಕೆ ಹಾಕ್ಬೇಕಾಗಿತ್ತು, ಹಾಕಿದೆ.
ಹ್ಞೂ ಹ್ಞೂ
ಹಾಗಾಗಿ ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ ಇವತ್ತು ಪೂಜೆನ,
ಹ್ಞೂ
ಸಾಯಂಕಾಲ ಮಾಡೋದು.
ಹ್ಞೂ ಓಕೆ ಫ್ರೆಂಡ್ಸ್, ನಮ್ಮ ಪಾತ್ರೆ ತಿಕ್ಕಿ ನಮ್ಮಲ್ಲಿ ಮತ್ತೆ ಸಿಗ್ತಾರೆ.
ನೋಡ್ರಿ ಈಗ ಸ್ನಾನ ಮಾಡ್ಕೊಂಬಂದೆ. ಫಸ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಟೇಬಲ್ ಎಲ್ಲ ದೇವ್ರ ವಸ್ತು ಇಡ್ತೀನಲ್ಲ, ಈ ಟೇಬಲ್ ಆ ಟೇಬಲು ಒರೆಸ್ಕೊಂಡೆ. ಮತ್ತೀಗ ನೋಡಿರಿ ಅಡುಗೆ ಮನೆಯೂ ಕ್ಲೀನ್ ಆಗೈತಿ ಈಗ. ಅದೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೀನಿ, ಪಾತ್ರೆ ಸಾಮಾನದ್ದು ಅಲ್ಲಿ ಇಟ್ಟೀನಿ. ಯಾಕಂದ್ರೆ ಇಲ್ಲಿ ಈಗ ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಟೈಮ್ ಆತು, ಎಷ್ಟಾಗೈತೆ ಅಂದ್ರೆ ಆರು ಗಂಟೆ ಅಕ್ಕ ಹತ್ತು ನಿಮಿಷ ಕಡಿಮೆ ಐತಿ. ಇವಾಗ ಸ್ಟಾರ್ಟ್ ಮಾಡ್ಕೊಂಡೀನಿ ಪೂಜೆ ಪೂಜೆನ. ಫಸ್ಟು ಹೊರಗಿಂದ ಪೂಜೆ ಮುಗಿಸ್ಕೊಂಬಿಡ್ತೀನಿ, ಹೊಸ್ಲಿ ಪೂಜೆನ.
ಮುಗಿಸ್ಕೊಂಡೆ ಅಂದ್ರೆ ಒಳಗೆ ಎಷ್ಟೊತ್ತು ಮಟನ್ ಆದರೂ ಮಾಡ್ಕೋಬೋದು. ಅದಕ್ಕೆ ಫಸ್ಟು ಹೊಸ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಿ ಒಳಗೆ ಬರ್ತೀನಿ. ಬಂದು ಅಷ್ಟು ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊತೀನಿ. ದೇವ್ರ ಮನೇನೂ ಒರೆಸ್ಕೋಬೇಕು. ಲೇಟ್ ಆಯಿತು ಹಿಂಗೆ ನೋಡಿರಿ, ಲೇಟಾಗಿ ಮಾಡಕ್ಕೆ ನಿಂತ್ರೆ ಸಂಜೆ ಮುಂದೆ ಪೂಜೆ ಮಾಡಿದ್ರೆ ಆತು ಬಿಡು ಅಂತ ಬಿಟ್ವಿ ಅಂದ್ರೆ ಹಿಂಗೆ ಲೇಟ್ ಆಗುತ್ತೆ. ಹಿಂದಿನ ದಿವಸನ ತಿಕ್ಕಿಟ್ಟಿದ್ರೆ ಬೆಳಿಗ್ಗೆನ ಮಾಡ್ಕೊಂಬಿಡ್ತಿದ್ದೆ. ಹಿಂದಿನ ದಿವಸ ತಿಕ್ಕಿದ್ರೆ ಮತ್ತೆ ನಾಳೆ ಮ ಇವತ್ತು ಈಗ ಆಲ್ರೆಡಿ ಅಮಾವಾಸ್ಯೆ ಸ್ಟಾರ್ಟ್ ಆಗೈತಿ, ನಾಳೆ ಹನ್ನೊಂದುವರೆಗೆ ಮುಗಿದು ಬಿಡುತ್ತಂತ ಹನ್ನೊಂದರ ಮೇಲೆ. ಅದಕ್ಕೆ ಸಂಜೆ ಮುಂದೆನೇ ಮಾಡ್ಕೊಂಡ್ರಾತು, ಶುಕ್ರವಾರ ಪೂಜೆನೂ ಆಗುತ್ತೆ, ಲಕ್ಷ್ಮೀ ಪೂಜೆನೂ ಆಗುತ್ತೆ ಅಂಥೇಳಿ ನೀನು ಮಾಡ್ಕೊಲಿಲ್ಲ. ಒಂದು ಎರಡು ಗಂಟೆಯಿಂದ ಸ್ಟಾರ್ಟ್ ಮಾಡೀನಿ ಕೆಲಸನ, ಇನ್ನೂ ಮುಗಿತಾ ಇಲ್ಲ. ಯಾವಾಗ ಮುಗಿತೈತೆ ಗೊತ್ತಿಲ್ಲ. ಇನ್ನು ಹೂವು ಕಾಯಿ ಹಣ್ಣು ಎಲೆ ಎಲ್ಲ ಥರ ಕೇಳಿ ನಮ್ಮ ಮನೆಯವ್ರಿಗೆ. ಅವ್ರು ಬರೋದ್ರೊಳಗೆ ನಾ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಅವ್ರು ಹೂವು ತಂದು ಕೂಡಲೇ ತು ಹೂವು ಏರಿಸಿ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗೋದು. ನೈವೇದ್ಯಕ್ಕೆ ನೋಡ್ತೀನಿ ಏನೇನು ಆಕೈತಿ, ಆದ್ರೆ ಮಾಡ್ತೀನಿ. ಬಾಳೆಹಣ್ಣು ತಂದ ತರ್ತಾರೆ, ಬಾಳೆಹಣ್ಣು ನೈವೇದ್ಯ ಹಿಡಿದ್ರಾತಂತ ಅಂದ್ಕೊಂಡಿನಿ. ನೋಡೋಣ ಫ್ರೆಂಡ್ಸ್, ಫಸ್ಟಿಗೆ ಹೊಸ್ಲಿ ಪೂಜೆ ಮಾಡ್ಕೊಂಬರ್ತೀನಿ. ನೋಡಿರಿ, ಈಗ ಫಸ್ಟು ರಂಗೋಲಿ ಹೆಂಗಾಗೈತಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಭಾಳ ಚಲೋ ಬಂದಿತ್ತು. ಕಮಲದ ಹೂ ಬಿಡಿಸಿದ್ದೆ, ಅದಕ್ಕೆ ರಂಗೋಲಿಗೆ ಮತ್ತು ಇದನ್ನು ಹಾಕಿದ್ದೆ ಬಣ್ಣನ. ಬಣ್ಣ ಹಾಕಕ್ಕಂತೂ ಭಾಳ ಇಷ್ಟ ಆಕೈತಿ ಈಗ ನನಗಂತೂ. ಪ್ರತಿ ಶುಕ್ರವಾರ ಹಾಕ್ತೀನಿ ಟೈಮ್ ಇತ್ತು ಅಂದ್ರೆ. ಟೈಮ್ ಇಲ್ದಾಗ ಹಾಕಕ್ಕೆ ಹೋಗಂಗಿಲ್ಲ. ಕಲರ್ ಕಲರ್ ಹಾಕೋದು ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಏನು ದೊಡ್ಡ ರಂಗೋಲಿ ಹಾಕಕ್ಕೆ ಹೋಗಂಗಿಲ್ಲ, ಚಿಕ್ಕದಾಗೈತಲ್ಲ ಜಾಗ, ಹಾಗಾಗಿ ಚಿಕ್ಕ ಚಿಕ್ಕದಾಗಿನ ಹಾಕ್ಕೊಂಡಿರ್ತೀನಿ ರಂಗೋಲಿನ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ಸಾಕತ್ತೈತಿ. ಈ ಥರ ಟೈಲ್ಸ್ಗೆ ಈ ಥರ ನಾವು ರಂಗೋಲಿ ಹಾಕಿ ಕಲರ್ ಹಾಕಿಬಿಟ್ರೆ ಎಷ್ಟು ಚಂದ ಕಾಣಿಸುತ್ತೆ ಬಾಗಿಲು ಮುಂದೆ ಅಂದ್ರೆ ಅಷ್ಟು ಚಂದ ಕಾಣಿಸ್ತೈತಿ ಫ್ರೆಂಡ್ಸ್. ಜಾಗ ದೊಡ್ಡದಿಲ್ಲ, ದೊಡ್ಡದಿದ್ದಿದ್ರೆ ಇನ್ನೂ <laughs> ದೊಡ್ಡದಾಗಿನ ಹಾಕ್ತಿದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇದ್ದಿದ್ದ ಜಾಗದ್ರಾಗನ ಸ್ವಲ್ಪ ಸ್ವಲ್ಪ ಸಣ್ಣದು ಹಾಕ್ಕೊಂಡ್ರಾಯ್ತು. ನೋಡಿರಿ, ಹೊರಗೆ ರಂಗೋಲಿ ಹಾಕಿ ಬಂದೆ. ಹಾಕಿ ಬಂದು ಈಗ ದೇವ್ರ ವಸ್ತು ಕ್ಲೀನ್ ಮಾಡ್ಕೊಳಕತ್ತೀನಿ. ಕ್ಲೀನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟ ನಿಧಾನವಾಗಿ ಆದ್ರೂ ಪರವಾಗಿಲ್ಲ, ನೀಟಾಗಿ ಪೂಜೆ ಮಾಡ್ಕೊತೀನಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಆಕೈತೆ ಲೇಟ್ ಆಗುತ್ತೆ. ಸಾಯಂಕಾಲ ಉಳ್ಕೊಂಡ್ವಿ ಅಂದ್ರೆ ಲೇಟ್ ಆದ. ನಾಷ್ಟ ಮಾಡಿದ್ಬಿಟ್ಲೇನ ಮಾಡಕ್ಕೆ ನಿಂತಿದ್ನಿ ಅಂದ್ರೆ ಲಗುನ ಆಗೋಕಿತ್ತು. ಬಟ್ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಈಗ ಬರಾಕತ್ತಾರಂತ ಹೂವು ಕಾಯಿ ತೊಗೊಂಡು. ಅವ್ರು ಬರೋದ್ರೊಳಗೆ ಇವಿಸೆಲ್ಲ ತಿಕ್ಕಿ,
ಈಗಿನ ಕೃಷ್ಣ ಗಾರ್ಡನ್.
ಹ್ಞೂ ಅವ್ರು ಬರೋದ್ರೊಳಗೆ ಇದೆಲ್ಲ ಆಕೈತೆ. ಇವನ್ ಒರೆಸಿ ಅರ್ಶಿನ ಕುಂಕುಮ ಹಚ್ಚಕನ ಒಂದು ತಾಸು ಬೇಕು.
ಹ್ಮ್.
ಅಲ್ಲಿ ತೊಳೆದಿಟ್ಟಿನಿ ಈಗ ಅಲ್ಲಿ ಅರ್ಧ.
ನೋಡ್ರಿ ಇಲ್ಲಿದಾವ, ಇನ್ನೂ ಎಷ್ಟು ತೊಳಿಬೇಕು.
ಸಣ್ಣ ಕೈ ಇಡೋದು.
ಸಾಯಿಬಾಬಾ ನಮ್ಮ ಮಮ್ಮಿ ಬರ್ಡೇ ಗಿಫ್ಟ್ ಇದು ಫಸ್ಟ್ ಅಲ್ಲ,
ಹ್ಞೂ, ನೀನ ಕೊಟ್ಟಿದ್ದೆ.
ಫಸ್ಟು, ಆಮೇಲೆ ಬಳಿ, ಆಮೇಲೆ ಏನು ಇದು ಅದು ಹಾಂ ಇದರ ಡ್ರೆಸ್ನಾಗ.
ಬಳಿನೂ ಇದನ್ನು ಮೊಮ್ಮಕ್ಳೇ ಕೊಟ್ಟಿ ಅದು. ಹಾಂ, ಇದ ಡ್ರೆಸ್ ಕರೆಕ್ಟ್. ಬರ್ ಬರ್ಡೇದ ಈಗ ಈಕಿಗೆ ಮಂಡೇ ಬರ್ಡೇ ಐತಲ್ಲ ಈಕಿದು, ಅದಕ್ಕೆ ಸೋಮವಾರ.
ಎಸ್ ಓಕೆ ಓಕೆ ಓಕೆ.
ಹ್ಞೂ ನೋಡ್ರಿ, ಎಲ್ಲ ತೊಳೆದು ಒರ್ಸಾಕ ಕುಂತಿದ್ದೆ. ಇನ್ನೊಂದು ಸ್ವಲ್ಪ ಅದಾವ ಒರ್ಸ, ಒಂದು ಚಿಕ್ಕ ಚಿಕ್ಕ. ನಮ್ಮ ಮನೆಯವ್ರು ಬಂದರು, ಅವರು ನೀರು ತರಕ್ಕೆ ಹೋಗ್ಯಾರ. ಮಳೆ ಅಂತೂ ಯಪ್ಪ ಯಾಪ್ರಿ ಜೋರು, ಭಯನ ಆಯ್ತು, ಆ ಪರಿ ಜೋರು ಮಳೆ ಬರಾಕತ್ತೈತಿ, ಫುಲ್ ಜೋರು. ನಮ್ಮ ನವ್ಯ ಇಲ್ಲೇ ಕಿಟಕಿಯಾಗ ನಿಂತಾಳ. ಮೇಲ್ಗಡೆ ಟೆರೆಸ್ ಹತ್ರ ಹೋಗಕ್ಕೆ ಚಾಟ್ ಮಾಡ್ಯಾರ, ಅಂದರೆ ಸೀಟ್ ಹಾಕ್ಯಾರ ತಗಡು. ಅದ್ರ ಸೌಂಡಿಗೆ ಇನ್ನೂ ಜೋರು ಸೌಂಡು, ಅಷ್ಟು ಜೋರೈತಿ ಮಳೆ. ಏನು ಮಾಡೋಕ್ಕಾಗಲ್ಲ, ಪಾಪ ತೋರ್ಸ್ಕೊಂಬರ್ತಾರೆ ಏನು ಇಬ್ಬರು. ನಮಿತಾನ ಕರ್ಕೊಂಡು ಹೋದ್ರು ಅವರು. ಆಕಿದ್ ನಾಳೆ ಒಂದು ಐತಿ ಎಕ್ಸಾಮು. ನೋಡ್ರಿ, ಗಾಳಿ ಇದು ಗಾಳಿಗೆ ಇದ್ರ ಇಲ್ಲಿ ಬಂದು ಬಿದ್ದೈತಿ ಇದ್ರ ಮೇಲೆ. ಅಷ್ಟು ಜೋರು ಗಾಳಿನೂ ಬಿಟ್ಟಿತ್ತು. ಬಾಲ್ಕನಿ ಹೋಗಿ ಕದ ಹಾಕಿ ಬಂದೆ. ನಮಿತ ಚಾ ಕಿಟ್ಟು ಹೋಗ್ಯಾಳ, ಚಾ ಅಲ್ಲೇ ಕುದಿಯಾಕತ್ತಿತ್ತು. ಮೋ ಮತ್ತೆ ಹೋಗಿ ಅದನ್ನ ಆಫ್ ಮಾಡಿದೆ. ಹಿಂದೆ ಟವೆಲ್ ಅದನ್ನ ಒಣ ಹಾಕಿದ್ದೆ, ತಕ್ಕೊಂಬಂದು ಮತ್ತು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ರಂಗೋಲಿ ಅಂತ ಚಂದ ಹಾಕಿದ್ದೆ, ಮಳೆ ಬಂತು, ಎಲ್ಲೇ ಕೆಟ್ಟ ಹೋಗುತ್ತಾನ, ಏನು ಮಾಡೋಕ್ಕಾಗಲ್ಲ. ಆಗದ ಹೋಗೋದು ಹೋಗ್ತಿರ್ತೈತಿ, ಇರೋದು ಇರ್ತೈತಿ. ಚಂದಾಗ ಹಾಕಿದ್ನೆ ಪೂಜೆ ಮಾಡ್ಬೇಕಂತಂದು ಮಳಿನ ಬಂದ್ಬಿಡ್ತು ನೋಡ್ರಿ. ಎಲ್ಲ ರೆಡಿ ಮಾಡಿಡ್ತೀನಿ, ಆದ್ರೆ ಇವತ್ತು ಮಾಡ್ತೀನಿ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಲಗುನ ಎದ್ದು, ನಾಳೆ ಬೆಳಿಗ್ಗೆ ಮಟನೂ ಐತೆ ಅಮಾಸಿ, ನಾಳೆ ಬೆಳಿಗ್ಗೆ ಮಾಡ್ಕೊತೀನಿ. ಯಾಕಂದ್ರೆ ಟೈಮ್ ಐತಿ ಭಾಳ. ಇವು ಇಟ್ಟಿಟ್ಟದವಾಗ ನಾ ಕೈ ಹಿಡಿತಾವಪ್ಪ ಯಪ್ಪ ದೇವ್ರೇ ಅನಿಸ್ತೈತಿ. ನೋಡೋಣ ಏನೇನು ಆಕೈತಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ.
ನೋಡಿರಿ ಫ್ರೆಂಡ್ಸು, ನಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಸೆಟ್ ಮಾಡಿ ಇಟ್ಬಿಟ್ರಾತು, ಬೆಳಿಗ್ಗೆ ಪೂಜೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಬೇಡ ಇವತ್ತು ಯಾಕೋ ಏನೋ ಶುಕ್ರವಾರನೂ ಐತಿ ಮತ್ತು ಅಮಾವಾಸ್ಯೆನೂ ಐತಿ ಅಂತಿದ್ದಿ, ಮಾಡಿಬಿಡು ಬಿಡಕ್ಕೆ ಹೋಗಬೇಡ ಅಂತಂದರು. ಎಷ್ಟೊತ್ತರ ಯಾಕಾಗಲಿ, ಎಲ್ಲ ದೇವ್ರ ಆಶೀರ್ವಾದ ಅಂತಂದರು. ಅದಕ್ಕೆ ನಾನು ಕೂಡ ಎಲ್ಲ ರೆಡಿ ಮಾಡಿಟ್ಟೀನಿ. ಇನ್ನೇನು ದೀಪ ಹಚ್ಚೋದು, ಹೂವು ಏರ್ಸೋದು ಅಷ್ಟೇ ಅಲ್ಲ ಅಂಥೇಳ್ಬಿಟ್ಟು ಪೂಜೆ ಮಾಡಿಬಿಟ್ಟೆ. ರಾತ್ರಿ ಲೇಟ್ ಆದರೂ ಪರವಾಗಿಲ್ಲ, ಎಂಟೂವರೆ ಮಟ್ಟ ಟೈಮ್ ಇತ್ತು. ಹಾಗಾಗಿ ಬೇಗ ಬೇಗ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ಈಗ ಮಂಗಳಾರತಿ ಮಾಡ್ತಾಯಿದ್ದೆ, ಕರ್ಪೂರದ ಆರತಿ. ಅದನ್ನು ಮಾಡಿಬಿಟ್ಟು ಎಲ್ಲರಿಗೂ ಆರತಿ ಮಂಗಳಾರತಿ ಕೊಡಾಕತ್ತಿದ್ದೆ ಫ್ರೆಂಡ್ಸ್. ನೋಡ್ಬೋದು ಚೆನ್ನಾಗಾಗೈತಿ ಪೂಜೆ, ಭಾಳ ಖುಷಿ ಆಯಿತು. ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ನಿಂದಪ್ಪ ದೇವರೇ, ತಪ್ಪಾಗೈತಿ ಕ್ಷಮಿಸ್ಬಿಡು ಅಂತಂದು ನಾನೇ ಬೇಡ್ಕೊಂಡೆ. ನಂದೇ ತಪ್ಪು, ಯಾಕಂದ್ರೆ ನಾಷ್ಟ ಮಾಡಿದ ತಕ್ಷಣ ನಾನು
ಈ ಕೆಲಸನ ಮಾಡ್ಕೊತ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ಒಂದು ಆರು ಗಂಟೆ ಐದು ಗಂಟೆ ಅಂದ್ರೆ ಪೂಜೆನ ಮುಗಿದು ಹೋಗ್ಬಿಡ್ತಿತ್ತು. ಬಟ್ ನಾನೇ ತಪ್ಪು ಮಾಡಿದ್ದು, ನವ್ಯನ ಮನ್ಗಿಸಕ್ಕೆ ಹೋದ್ನಲ್ಲ, ಹಾಗಾಗಿ ಆಕಿ ಮಕ್ಕೊಂಡ್ಲು. ಆಕಿ ಮಕ್ಕೊಂಡ್ಬಿಟ್ಲೇನ ನಾನು ಕೆಲಸ ಮಾಡಕ್ಕೆ ನಿಂತ್ರಾಗಲ್ಲ. ಆಕಿ ಮಕ್ಕೊಂಡಾಗನ ಒಂದು ತಾಸು ನನಗೆ ರೆಸ್ಟ್ ಇರುತ್ತೆ. ಆಕಿ ಮಕ್ಕೊಂಡಾಗ ಒಂದು ಸ್ವಲ್ಪ ಆರಾಮಾಗಿ ಇರ್ಬೋ ಇರ್ಬೋದು ನಾನು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಏನೋ ವೀಡಿಯೋದ ಕೆಲಸ ಮಾಡಕತ್ತಿದ್ದೆ. ಅಷ್ಟ್ರೊಳಗನ ಟೈಮ್ ಹೆಂಗೆ ಹೋಗುತ್ತಾ ಹೇಳೋಕ್ಕಾಗಲ್ಲ ಫ್ರೆಂಡ್ಸು, ಹಂಗೆ ಟೈಮ್ ಹೋಗ್ಬಿಡ್ತೈತಿ. ಮನ್ಯಾಗಿದ್ದವ್ರಿಗಂತೂ ಕೆಲ್ಸಕ್ಕೆ ಹೋಗೋರಿಗೆ ಟೈಮ್ ಬೇಗ ಬೇಗ ಹೋಗ್ಬೇಕು ಅನಿಸ್ತೈತಿ. ಬಟ್ ನಮಗೆ ಮನ್ಯಾಗಿದ್ದವ್ರಿಗೆ ಬೇಗ ಟೈಮ್ ಹೋಗ್ಬಿಡ್ತೈತಿ. ಕೆಲವೊಬ್ರಿಗೆ ಮನ್ಯಾಗ ಒಬ್ರಿಗೆ ಬೇಜಾರಾಕೈತಿ, ಕೆಲ್ಸಕ್ಕೆ ಹೋ ಇದು ಕೆಲ್ಸಕ್ಕೆ ಹೋಗಬೇಕು, ಮನ್ಯಾಗ ಬೇಜಾರಾಕೈತಿ ಅನ್ಸುತ್ತೆ. ಬಟ್ ಮನೇಲಿ ಕೆಲಸ ಮಾಡೋದ್ರೊಳಗೆ ಹೊತ್ತನ ಮುನಿಗಿ ಹೋಕ್ಕೈತಿ, ಹಂಗಿರ್ತಾವೆ ಕೆಲಸ. ಬಟ್ ಏನಂದ್ರೆ ಬೆಳಿಗ್ಗೆನ ಬೇಗ ಎದ್ದು ಬೇಗ ಎಲ್ಲ ಮಾಡ್ಕೊಂಬಿಟ್ರೆ ಆರಾಮಾಗಿರ್ತೀವಿ ಇಡೀ ಹಗಲೆಲ್ಲ. ನಾವು ಸಾಯಂಕಾಲ ಪೂಜೆ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತ ಬಿಟ್ವಿ ಅಂದ್ರೆ ಈ ರೀತಿ ಲೇಟ್ ಆಗಿಬಿಡ್ತೈತೆ ನೋಡಿರಿ ಪೂಜೆದು ಕೆಲಸ ಎಲ್ಲ. ಅದಕ್ಕೆ ನಾನು ಈ ಸಲ ಒಂದೊಂದು ಸಲ ಆಕ್ಕೈತಿ, ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ನೋಡ್ರಿ, ಇವಾಗ ರಾತ್ರಿ ನಮ್ಮ ಮಮ್ಮಿ ಪೂಜಾ ಹಚ್ಚಿ ಈಗ ಊಟ ಮಾಡಕತ್ತಾರ. ನಮ್ಮ ನವ್ಯಂಗೆ ಹಸು ಆಗೈತಿ, ನಿದ್ದಿನೂ ಐತಿ, ತಿನ್ನಕ್ಕೆ ಕುಂತಾಳ. ನಾನು ಸಾಯಂಕಾಲ ತಿಂದಿದ್ನಲ್ಲ, ಅದಕ್ಕೆ ಈಗ ತಿನ್ನಲ್ಲ. ಒಂದು ಐದು ಗಂಟೆ ಆರು ಗಂಟೆ ಸುಮಾರು ತಿಂದಿದ್ದೆ.
ಒಂಚೂರು ತಿನ್ನು ಬಿಸಿಯದ ನಮ್ಮಿ, ನಾವು ತಿಂದಿಲ್ಲ ನೀನು ಪುಟಾಗ.
ಹ್ಞೂ ಚಾನು ಕುಡ್ದಿದ್ದೆ. ಚಾ ಚಾ ನೀವು ಸ್ವಲ್ಪ ತಿಂದಿರಿ, ನಾನು ಜಾಸ್ತಿನ ತಿಂದಿದ್ದು.
ಹ್ಞೂ
ಹಂಗೆ ನೀರು ಕೊಟ್ಬಿಡುವ ಅದೊಂದು ಗ್ಲಾಸ್ನಾಗ.
ಹ್ಞೂ ಹೆಂಗಾಗೈತಿ ಸಾಂಬಾರು?
ಚೆನ್ನಾಗಿದೆ ಮನ್ನಿ ಸಾಂಬಾರು.
ನಿನ್ನಿಂದ ಏಯ್ ಮೊನ್ನಿದನ
ಹ್ಞೂ.
ಹ್ಞೂ
ನಿನ್ನಿದ್ರಿ, ನಿನ್ನ ರಾತ್ರಿ ಮಾಡಿದ್ವಿ ಮಮ್ಮಿ ಅಂತಿದಾರ
ಹ್ಞೂ ನಿನ್ನೆ ರಾತ್ರಿ. ಅವ್ರು ಊಟ ಮಾಡಕ್ಕೆ ಕುಂತಾರೆ, ನಾನು ಮಕ್ಕೊತೀನಿ. ಮಾ ವ್ಲಾಗ್ ಹೆಂಗೆ ಎಂಡಿಂಗ ಹೆಂಗ ವ್ಲಾಗ್ ಎಂಡಿ?
ನೋಡ್ಬೇಕದು ಎಷ್ಟಾಗೈತೆ ಏನು ನೋಡ್ಬಿಟ್ಟು.
ನಮ್ಮ ನವೀನ್ ಕಣ್ಣು ನೋಡ್ರಿ ಹೆಂಗೆ ಮಾಡಿಟ್ಟ ಮ್ಯಾಗ ನಿದ್ದೆ ಐತೆ ಅದಕ್ಕೆ. ಓಕೆ ಫ್ರೆಂಡ್ಸ್, ಅವ್ರು ಊಟ ಮಾಡಿ ಸಿಗ್ತಾರೆ ಸಿಗ್ತಾರೋ ಅಥವಾ ಏನು ಮಾಡ್ತಾರೋ ಗೊತ್ತಿಲ್ಲ.
ನೋಡಿರಿ, ಈಗ ಬೆಳಿಗ್ಗೆ ಶನಿವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ನಮಿತಾಗ ನಾಷ್ಟ ಮಾಡಿದ್ದೆ. ಮತ್ತು ಆಕಿಗೆ ಸ್ಕೂಲ್ ಇತ್ತು ಇವತ್ತು, ಫೋರ್ತ್ ಸ್ಯಾಟರ್ಡೆ ಆದ್ರೂ ಇತ್ತು. ಯಾಕಂದ್ರೆ ಸೋಮವಾರ ರಜೆ ಕೊಟ್ರೆ ಈ ಫೋರ್ತ್ ಸ್ಯಾಟರ್ಡೆಗೆ ಎಕ್ಸಾಮ್ ಅದಾವಲ್ಲ, ಅದಕ್ಕೆ ಲಾಸ್ಟ್ ಎಕ್ಸಾಮ್ ಇತ್ತು. ಅದನ್ನು ಮುಗಿಸ್ಕೊಂಬಿಟ್ಟು ಮಂಗಳವಾರ ರಜೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೋಟಿ ನೋಟಿಫಿಕೇಷನ್ ಕಳಿಸಿದ್ರು, ಮೆಸೇಜ್ ಹಾಕಿದ್ರು. ಹಂಗಾಗಿ ಆಕೆ ಸ್ಕೂಲಿಗೆ ಹೋದ್ಲು. ಆಕೆ ಹೋದ್ಮೇಲೆ ನಾನು ಎಲ್ಲ ಕಸ ಗುಡಿಸಿ, ಎಲ್ಲ ಬೆಡ್ಡು ಬೆಡ್ಶೀಟು ಸೋಫಾ ಸೆಟ್ಟು ಎಲ್ಲ ಜಾಡಿಸಿ ಕಸ ಗುಡಿಸಿ ಹೊರಗಿಂದು ಕೂಡ ಕಸ ಗುಡಿಸಿ ಒರೆಸಿ ನೆಲ ಒರೆಸಿ ಮತ್ತು ರಂಗೋಲಿ ಹಾಕಿ ರೆಡಿ ಮಾಡಿಕೊಟ್ಟೆ ನಮ್ಮ ಮನೆಯವ್ರಿಗೆ. ಅವರು ಒಂದು ಸ್ವಲ್ಪ ಪಾತ್ರೆ ಇದ್ವು, ಅವನ್ನೆಲ್ಲ ತೊಳೆದು ಸ್ನಾನ ಮಾಡ್ಕೊಂಬಂದರು. ಸ್ನಾನ ಮಾಡ್ಕೊಂಬಂದು ಶನಿವಾರ ಅಂತೂ ಅವರೇ ಪೂಜೆ ಮಾಡೋದು. ಹಾಗಾಗಿ ಬೆಳಿಗ್ಗೆ ಅವರು ಆಫೀಸ್ಗೇನು ಹೋಗಬೇಕಾಗಿತ್ತು, ಕೆಲಸ ಐತಿ ಹೋಗಬೇಕು ಅಂತ ಹೇಳ್ಬಿಟ್ಟು ಲಘುನ ಮಾಡಾಕತ್ತಿದ್ರು. ಹಾಗಾಗಿ ಅವರು ಪೂ ದೀಪ ಹಚ್ಚೋದ್ರೊಳಗೆ ನಾನು ರಂಗೋಲಿ ಅದನ್ನೆಲ್ಲ ಹಾಕಿಕೊಟ್ಟೆ. ನೋಡ್ಬೋದು ಈಗ ಆಲ್ರೆಡಿ ಊದಿನ ಕಡ್ಡಿ ಬೆಳಗಿ ಧೂಪ ಬೆಳಗಿ ಲಾಸ್ಟಲ್ಲಿ ಕರ್ಪೂರದ ಆರತಿ ಮಾಡ್ತಾ ಇದ್ದಾರೆ. ಕಾಯಿ ಹಿಂದಿನ ದಿವಸ ಒಡೆದಿದ್ದಿಲ್ಲ ನಾನು, ಲೇಟ್ ಆಗೈತಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ನೀವೇ ಒಡೆದು ಬಿಡ್ರಿ ಕಾಯಿ ಅಂತಂದು ಹೇಳಿದ್ದೆ. ಹಾಗಾಗಿ ಒಡ್ಯಾಕತ್ತಾರ. ಅದ್ರ ಮೇಲೆನ ಕರ್ಪೂರದ ಆರತಿ ಮಾಡಿ ಕಾಯಿ ಹೊಡಿಬೇಕಂಥೇಳಿ ಮಾಡಾಕತ್ತಾರ ನಮ್ಮ ಮನೆಯವ್ರು. ನೋಡ್ಬೋದು ಅವರೇ ಪೂಜೆ ಮಾಡೋದು. ಕಾಯಿನ ತಪ್ಪು ಹಿಡಿದ್ಬಿಟ್ರೆ ನೋಡ್ರಿ, ಜುಟ್ಟು ನಮ್ಮ ಕಡೆ ಇರಬೇಕು ಅದು. ಅದನ್ನು ನಾನು ಲಕ್ಷ್ಯ ಕೊಟ್ಟಿಲ್ಲ, ವೀಡಿಯೋ ಮಾಡಾಕತ್ತೀನಿ. ಬಟ್ ಈಗ ವೀಡಿಯೋ ಎಡಿಟ್ ಮಾಡಾಕತ್ತೀನಲ್ಲ, ಇವಾಗ ನೋಡ್ಕೊಂಡಿನಿ. ಅದು ಎಲಿದಾಯಿತು, ಎಲೆ ತುಂಬು ಕಾಯಿ ಜುಟ್ಟು ಅವು ನ ಬೆಳಗ್ಬೇಕಾದ್ರೆ ಏನಾದರೂ ಮಾಡ್ಬೇಕಾದ್ರೆ ನಮ್ಮ ಕಡೆಗೆ ಇರ್ಬೇಕು ಅವು ಜುಟ್ಟು. ಬಟ್ ಅವರು ಬೇ ತಪ್ಪಾಗಿ ಹಿಡಿದು ಮಂಗಳಾರತಿ ಮಾಡಾಕತ್ತಾರ. ಇರಲಿ ಬ ಮತ್ತೆ ನೆಕ್ಸ್ಟ್ ಟೈಮ್ ಯಾವಾಗಾರ ಆ ರೀತಿ ಮಾಡಿದಾಗ ಹೇಳಿದ್ರಾಯ್ತು. ಅದು ಏನಪ್ಪ ಅಂದರೆ ತಿಳಿದು ತಪ್ಪು ಮಾಡಿದರೆ ಅದೊಂದು ತಪ್ಪು ಅನ್ನಿಸ್ಕೊತೈತಿ, ತಿಳಿದೇ ತಪ್ಪು ಮಾಡಿದರೆ ಅದು ಅಷ್ಟು ತಪ್ಪಾಗಿ ಕಂಡು ಬರೋಂಗಿಲ್ಲ. ಅದಕ್ಕೆ ಪರವಾಗಿಲ್ಲ. ಈಗ ನೋಡ್ಬೋದು, ಇದು ಟೊಮೆಟೊ ಬಾತ್ ಮಾಡಿದ್ನಲ್ಲ ಅದನ್ನ ತೋರಿಸ್ತಾ ಇದ್ದೀನಿ. ಈಗ ಅವರೂ ತಿಂದ್ಬಿಟ್ಟು ಹೋಗ್ತಾರೆ ಆಫೀಸ್ಗೆ, ಹಾಗಾಗಿ ಬೇಗನೆ ಎಲ್ಲರಿಗೆ ಆಗಷ್ಟು ಮಾಡಿದ್ದೆ. ಈ ಚಳಿಗಂತೂ ತಣ್ಣಗೆ ಆಗಿಬಿಟ್ಟಿರ್ತೈತೆ ಅದು, ಮತ್ತು ಹೊಳ್ಳಿ ಬಿಸಿ ಮಾಡ್ಕೋಬೇಕು. ಮೊಸರು ಬಜ್ಜಿ ಅಂತೂ ಮಾಡೋದು ಬಿಟ್ಟ ಬಿಟ್ಟೀನಿ, ಯಾಕಂದ್ರೆ ಚಳಿ ಭಾಳ ಐತೆ ನೋಡಿರಿ, ಕೋಲ್ಡ್ ಬೇರೆ ಎಲ್ಲರಿಗೂ ಆಗೈತಿ ಈಗ. ಈಗರ ಆರಾಮಾಗೀವಿ, ಹಾಗಾಗಿ ಮೊಸರು ಬಜ್ಜಿ ಏನು ಮಾಡೋಕೆ ಹೋಗಲಿಲ್ಲ. ನೋಡ್ಬೋದು ಕಾಯಿ ಒಡೆದಾರ, ಕಾಯಿ ಒಡೆದ್ಬಿಟ್ಟು ಇಟ್ಟಿದ್ದಾರೆ. ಇಲ್ಲಿ ನಾಷ್ಟ ಮಾಡ್ತಾ ಇದ್ದಾರೆ ಅವರು. ಅವರು ನಾಷ್ಟ ಹೆಂಗಾಗೈತಿ ಅಂತಂದು ಕೇಳಿದೆ, ಚೆನ್ನಾಗಾಗೈತೆ ಅಂತ ಹೇಳಿದರು. ಚೆನ್ನಾಗಾಗಿತ್ತು. ಇನ್ನು ಟೊಮೆಟೊ ಇದು ಏನು ಮೊಸರು ಬಜ್ಜಿ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕು ನೋಡಿರಿ.
ಫ್ರೆಂಡ್ಸ್ ನೋಡಿರಿ, ಈಗ ನಮ್ಮ ಮನೆಯವರು ನಾಷ್ಟ ಮಾಡಿ ಹೋದರು. ಇವತ್ತು ಶನಿವಾರ ಆದ್ರೂ ಅವ್ರ ಆಫೀಸ್ಗೆ ಹೋದರು, ಯಾಕಂದ್ರೆ ಕೆಲಸ ಐತಂತ. ಹಾಗಾಗಿ ಈಗ ನಾನು ನಾಷ್ಟ ಮಾಡಿದೆ, ನವ್ಯಾಗನು ಕೂಡ ತಿನ್ನಿಸಿದೆ. ತಿನ್ನಿಸ್ಬಿಟ್ಟು ಅಲ್ಲಿ ನಿಂದ್ರಿಸಿನಿ. ಆಕೆಗೆ ಸ್ನಾನ ಮಾಡಿಸ್ಬೇಕು. ಆಕೆಗೆ ಮಾಡಿಸಿದಾದ್ಮೇಲೆ ನಾನು ಮಾಡಬೇಕು. ಹಾಗೆ ವಿಡಿಯೋನ ಮುಗಿಸ್ಬೇಕಾಗಿತ್ತು, ನಿನ್ನೆ ಅರ್ಧಂಬರ್ಧ ಮಾಡಿದ್ದೆ, ಅದಕ್ಕೆ ಇವತ್ತು ಮಾತಾಡಿಬಿಟ್ಟು ಮುಗಿಸ್ಬಿಟ್ರಾಯ್ತು ವಿಡಿಯೋನ ಅಂತ ಹೇಳ್ಬಿಟ್ಟು ಮತ್ತೆ ಈಗ ಕಂಟಿನ್ಯೂ ಮಾಡಾಕತ್ತೀನಿ. ಏನು ಮಾತಾಡೋಕೆ ಬಂದೆಪ್ಪ ಅಂತಂದ್ರೆ, ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ ನಾನು ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿನಿ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ, ಯಾವ್ದು ಮಾಡಬೇಕು ಏನು ಅಂತಂದು ಅಂದ್ಕೊಂಡಿದ್ದೆ. ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿದ್ದೆ ನಿನ್ನೆ ವಿಡಿಯೋದೊಳಗೆ. ತುಂಬ ಜನ ಮಾಡಿರಿ, ಚೆನ್ನಾಗಾಗುತ್ತಾ, ಒಳ್ಳೇದಾಗಲಿ ಅಂತ ತುಂಬ ಜನ ಆಶೀರ್ವಾದ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರಿಗೂ ತುಂಬ thanks. ಯಾಕಂದ್ರೆ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋದು ಸ್ವಲ್ಪ ಮಂದಿ,
ಅದರಲ್ಲಿ ಇಷ್ಟು ನೀವೆಲ್ಲರೂ ನನಗೆ ಒಳ್ಳೇದಾಗಲಿ ಅಂತ ಹೇಳಿರಲ್ಲ, ತುಂಬ ತುಂಬ ಹೃದಯ ಧನ್ಯವಾದಗಳು, ನಿಮಗೆಲ್ಲ thanks ಹೇಳ್ತೀನಿ. ಕೆಲವೊಬ್ಬರು ಏನು ಹೇಳಿದರು, ಬಟ್ಟೆದು ಬಿಸ್ನೆಸ್ ಕಾಮನ್ ಆಗೈತಿ ಈಗ ಅಂತ ತುಂಬ ಜನ ಹೇಳಿರಿ. ಮತ್ತು ಕಾಂಪಿಟೇಷನ್ ಜಾಸ್ತಿ ಐತಿ, ಅದನ್ನು ಬಿಟ್ಟು ಫುಡ್ದು ಜಾಸ್ತಿ ಮಾಡಿರಿ, ಫುಡ್ದು ವರ್ಕ್ ಆಗ್ಬೋದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ಅದಕ್ಕೆ ನಾನು ಅದ್ರ ಬಗ್ಗೆ ಮಾತಾಡಿದ್ರಾಯ್ತು ನಿಮ್ಮ ಜೊತೆ, ನನ್ನ ಒಪಿನಿಯನ್ ಏನೈತಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊಳಕತ್ತೀನಿ. ನನ್ನ ಒಪಿನಿಯನ್ ಏನಪ್ಪ ಅಂತಂದರೆ, ಎರಡೂ ಮಾಡಬೇಕು ಅಂತಲೂ ಅಂದ್ಕೊಂಡಿನಿ. ಯಾಕಂದ್ರೆ ಇದು ಫುಡ್ದು ಆರ್ಡರ್ ಇಲ್ದಾಗನೂ ಇದನ್ನು ಮಾಡ್ಕೋಬೋದು, ಇದನ್ನು ಮಾಡ್ಕೋಬೋದು. ನನ್ನ ಅಭಿಪ್ರಾಯನೂ ಅದೇ ಇತ್ತು, ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರದ್ದು ಅದೇ ಅಭಿಪ್ರಾಯ. ಅವರು ಕೂಡ ಕಮೆಂಟಲ್ಲಿ ತಿಳಿಸಿದ್ರು, ಎರಡೂ ಮಾಡಿರಿ, ಮಿಕ್ಸ್ ಮಾಡಿರಿ, ಹೋಗಿಬಿಟ್ಟು ಎಷ್ಟು ಎಲ್ಲೆಲ್ಲಿ ಎಷ್ಟು ಕಡಿಮೆ ಸಿಗುತ್ತಾ ಅಲ್ಲಿ ನೋಡಿಕೊಂಡು ಸರ್ಚ್ ಮಾಡಿ ತೊಗೊಂಬಂದು ಮಾಡಿರಿ ಅಂತಂದು ಅವರು ಕೂಡ ಹಂಗೆ ಹೇಳ್ಯಾರ. ನಂದು ಅಭಿಪ್ರಾಯ ಹಾಗೆ ಇತ್ತು. ಹಾಗಾಗಿ ಅವರು ನಾನು ಜಾಸ್ತಿ ಕನೆಕ್ಟಾಗಿ ಯೂಟ್ಯೂಬಲ್ಲಿ ಕನೆಕ್ಟಾಗಿ ಫ್ರೆಂಡ್ ಆಗಿದ್ದೀವಿ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಒಂದೇ ಮನಸ್ಥಿತಿ, ಒಂದೇ ವಿಚಾರ ಮಾಡೋದು ಒಂದೇ ಥರ ಇತ್ತು ಅಂದರೆ ಹತ್ತಿರ ಅಕ್ಕಾರಂತ ಸುಳ್ಳಲ್ಲ ಅದು. ನಾನು ವಿಚಾರ ಮಾಡೋದು ಅವ್ರು ವಿಚಾರ ಮಾಡೋದು ಎರಡೂ ಒಂದೇ ಆಕತಿ. ಅವರು ಅವಾಗನ ಒಂದು ಮೂರು ವರ್ಷದಿಂದನೇ ನನಗೆ ಐಡಿಯಾ ಕೊಡ್ತಾನೇ ಇದ್ದರು, ಏನಾದರೂ ಬಿಸ್ನೆಸ್ ಮಾಡಿರಿ ಮನೇಲಿ ಅಂತ ಹೇಳ್ಬಿಟ್ಟು. ನಾನು ಆಗೋದಿಲ್ಲ ಆಗೋದಿಲ್ಲ ಅಂದ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದೆ. ಅದಕ್ಕೆ ಈಗ ಮಾಡಬೇಕಂತ ಮನ್ಸಿಗೆ ಬಂದೈತಿ, ಮಾಡೇ ಬಿಡೋಣ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಎರಡೂ ಮಾಡ್ಬೇಕಂತ ಅಂದ್ಕೊಂಡಿನಿ. ಈಗ ಒಂದು ಒಂದು ಸ್ವಲ್ಪ ಅಮೌಂಟಲ್ಲಿ ನಾನು ತೊಗೊಂಬಂದು ಬಟ್ಟೆಗಳನ್ನ ತೊಗೊಂಬಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಮಾಡೋಂಗಿಲ್ಲ, ಸ್ವಲ್ಪ ತೊಗೊಂಬಂದು ಅದು ಸೇಲ್ ಆಯಿತು ಅಂದರೆ ಮತ್ತೆ ತೊಗೊಂಬಂದ್ರಾಯ್ತು ಅಂತ ಅಂದ್ಕೊಂಡಿನಿ. ಬಟ್ಟೆದು ಮಾಡ್ತೀನಿ. ಹಾಗೆ ನಿಮ್ಗೆ ಯಾರಿಗಾದರೂ ನನ್ನ ಫುಡ್ಡು ಬೇಕು ಅಂತಂದ್ರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಂಬರ್ ಕೊಡ್ತೀನಿ ನಾನು ನಿಮ್ಗೆ. ರವೆ ಉಂಡೆ ಮಾಡ್ತೀನಿ, ಶೇಂಗಾದ ಉಂಡೆ ಮಾಡ್ತೀನಿ, ಕಡ್ಲಿ ಉಂಡೆ ಮಾಡ್ತೀನಿ, ಪುಟಾಣಿ ಹಿಟ್ಟಿಂದು. ಆಮೇಲೆ ಡ್ರೈ ಫ್ರೂಟ್ಸ್ ಲಡ್ಡು ಬೇಕಂದ್ರೆ ಅದನ್ನು ಕೂಡ ಮಾಡಿಕೊಡ್ತೀನಿ. ಆಮೇಲೆ ಚಕ್ಲಿ, ನಿಪ್ಪಟ್ಟು ಈ ಥರದ್ದು ಎಲ್ಲ ಮಾಡಿಕೊಡ್ತೀನಿ. ಆಮೇಲೆ ಶೇಂಗಾ ಹೋಳ್ಗೆ ಬೇಕಂದ್ರೆ ಶೇಂಗಾ ಹೋಳ್ಗೆನೂ ಕೂಡ ಮಾಡ್ತೀನಿ. ಚುಮ್ಮರಿ ಮೊನ್ನೆ ಮಾಡಿದ್ನಲ್ಲ ಚುಮ್ಮರಿ, ಖಾರ ಚುಮ್ಮರಿ, ಖಾರ ಇದು ಅವಲಕ್ಕಿ, ಈ ಥರದ್ದು ಪೇಪರ್ ಅವಲಕ್ಕಿ, ಈ ಥರದ್ದು ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ, ಆಮೇಲೆ ಶೇಂಗಾ ಚಟ್ನಿ, ನನಗೆ ಏನೇನು ಬರುತ್ತೋ ನನಗೆ ಏನೇನು ಗೊತ್ತು ಅದನ್ನೆಲ್ಲ ಮಾಡಿ ನಿಮ್ಗೆ ಕಳಿಸ್ತೀನಿ ಕೊರಿಯರ್ ಮೂಲಕ. ಮತ್ತು ಇನ್ನೇನಿಲ್ಲ, ಇಷ್ಟೆಲ್ಲ ನೀವ ಎಲ್ಲರೂ ಐಡಿಯಾ ಕೊಟ್ರಿ. ಉತ್ತರ ಕರ್ನಾಟಕದ ಅಡುಗೆನ ಇಷ್ಟಪಡ್ತಾರೆ ತುಂಬ ಜನ, ಅದನ್ನು ಮಾಡಿರಿ ಅಂದ್ರಿ, ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಯಾರಿಗಾದರೂ ಬೇಕು ಅಂತಂದ್ರೆ ಶೇಂಗಾದ ಉಂಡೆ, ನಮ್ಮ ಕಡೆ ಮಾಡುವಂಥ ಎಳ್ಳು ಉಂಡೆ ಅವು ಎಲ್ಲ ಬೇಕು ಅಂತ ಅನ್ಸಿದ್ರೆ ನೀವು ಕಮೆಂಟ್ ಮಾಡಿರಿ, ನಾನು ನಂಬರ್ ಕೊಡ್ತೀನಿ. ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ನಿನ್ನೆ ಅಮಾವಾಸ್ಯೆ ಪೂಜೆ ಮಾಡೀನಿ, ಇವತ್ತನ್ನು ಕೂಡ ಬೆಳಿಗ್ಗೆ ನಮ್ಮ ಮನೆಯವ್ರು ಅಮಾವಾಸ್ಯೆ ಪೂಜೆ ಮಾಡಿ ಹೋದರು. ಅಮಾವಾಸ್ಯೆ ಪೂಜೆ ಮತ್ತು ಶನಿವಾರ ಪೂಜೆ ಮಾಡಿ ಹೋಗ್ಯಾರ. ಇವತ್ತು ಇವತ್ತಿನ ದಿನ ನಾನು ನಿಮ್ಮ ಜೊತೆಗೆ ಎಲ್ಲ ಶೇರ್ ಮಾಡ್ಕೊಳಕತ್ತೀನಿ. ನಿಮ್ಗೇನಾದರೂ ಬೇಕಂದ್ರೆ ಇವತ್ತು ಆರ್ಡ್ರ್ ಕೊಡಿರಿ. ನನಗಿನ್ನೂ ಕೊರಿಯರ್ ಬಗ್ಗೆ ಅದು ಎಷ್ಟು ಖರ್ಚು ಬರ್ತಾ ಏನು ಅದನ್ನು ತಿಳ್ಕೊತೀನಿ.
ಒಂದು ಆರ್ಡರ್ ನೀವು ಏನಾದರೂ ಕೊಟ್ರಿ ಅಂದ್ರೆ ನಂಗೆ ಗೊತ್ತಾಗುತ್ತೆ. ಅದನ್ನೆಲ್ಲ ಲೆಕ್ಕದ ಪ್ರಕಾರ ತೊಗೊಂಬಂದು ಮಾಡಿ ಎಲ್ಲನೂ ಲೆಕ್ಕ ಹಾಕಿ ಎಷ್ಟಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ಕೊತೀನಿ ವಿಡಿಯೋದಲ್ಲಿ, ಇದು ವಾಟ್ಸಪ್ಪಲ್ಲಿ. ನೀವು ಕಮೆಂಟ್ ಮಾಡಿರಿ, ನಮ್ಗೆ ಈ ಥರದ್ದು ಬೇಕು ಅಂತಂದು ಅನ್ಸಿದ್ರೆ ಕಮೆಂಟ್ ಮಾಡಿರಿ. ಶೇಂಗಾ ಚಟ್ನಿ ಬೇಕಂದ್ರೆ ಶೇಂಗಾ ಚಟ್ನಿನೂ ಮಾಡಿಕೊಡ್ತೀನಿ. ಹಾಗಾಗಿ ನಿಮ್ಗೇನು ಬೇಕೋ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಹೊಳ ಮಳ ಅನ್ನ ಮಾತಾಡಬೇಡ್ರಿ ಅಂತಲೂ ನೀನು ಕಮೆಂಟ್ ಹಾಕಿದ್ರು ಒಬ್ಬರು ಮೊನ್ನೆ. ಅದೇನೋ ಗೊತ್ತಿಲ್ಲ, ಒಂದೊಂದು ಸಲ ಒಂದೊಂದು ಎರಡೆರಡು ಸಲ ಮಾತಾಡ್ಬಿಡ್ತೀನಿ, ತಪ್ಪಾದ್ರೆ ಕ್ಷಮಿಸ್ರಿ. ಇಷ್ಟ ನೋಡ್ರಿ, ಇನ್ನೇನು ಕೇಳ್ಕೊಳೋದು ಏನಿಲ್ಲ ನಿಮ್ಮ ಹತ್ರ. ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ನನಗೆ ಇರಲಿ. ರೊಟ್ಟಿ ಮಾತ್ರ ಕೇಳಬೇಡ್ರಿ, ಯಾಕಂದ್ರೆ ರೊಟ್ಟಿನ ನನ್ಗೆ ಕಟಗ್ ರೊಟ್ಟಿ ಮಾಡಕ್ಕೆ ಬರೋಂಗಿಲ್ಲ. ಅದಕ್ಕೆ ಕಟಗ್ ರೊಟ್ಟಿನ ಮಾಡಕ್ಕೆ ಟ್ರೈ ಮಾಡ್ತೀನಿ ನೋಡೋಣ. ಬಟ್ ನಮಗೆ ಒಂದು ನಾಲ್ಕು ಮಂದಿಗೆ ಮಾಡ್ಕೊಳಕನ ನನಗೊಂದು ಹತ್ತು ರೊಟ್ಟಿ ಮಾಡ್ಕೊಂಬಿಡ್ತೀನಿ. ರೊಟ್ಟಿ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಅದಕ್ಕೆ, ಯಾಕಂದ್ರೆ ನಮ್ಗೆ ರೂಢಿ ಇಲ್ಲ ಕಟಗ್ ರೊಟ್ಟಿ ಮಾಡಿ. ರೊಟ್ಟಿ ಒಂದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಗೇನಾದರೂ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾನು ನಿಮ್ಗೆ ನಂಬರ್ ಕೊಡ್ತೀನಲ್ಲ, ಅದ್ರ ಮೂಲಕ ನಿಮ್ಮ ನಿಮ್ಮ ಜೊತೆಗೆ ನಾನು ಕಾಂಟ್ಯಾಕ್ಟ್ ಮಾಡ್ಕೊತೀನಿ. ಎಲ್ಲ ಮಾಡ್ತೀನಿ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತೀನಿ. ನಮ್ಮ ತಂಗಿ ಬಾಣಂತನಕ ಎರಡು ಸಲ ಬಾಣಂತನ ಮಾಡೀನಿ, ನಮ್ಮ ತಂಗಿದು ಎರಡು ಸಲ ನಾನೇ ಮಾಡಿ ಮಾಡಿಕೊಟ್ಟೀನಿ. ಇನ್ನು ನನ್ನ ಮಗಳು ಹೇಳ್ಬಾರ್ದು ಬಿಡ್ರಿ, ಬೇಡ ಹೇಳ್ಬಾರ್ದಂತ ತೀರ್ಮಾನ ಮಾಡಿದ್ದೀನಿ. ಈಗ ದಡಕ್ಕನ ಹೇಳ್ಬಿಡ್ತಿದ್ದೆ ನೋಡ್ರಿ ನಾನೀಗ. ನಮ್ಮ ತಂಗಿ ಬಾಣಂತನಕ್ಕೆ ಎರಡು ಸಲನೂ ನಾನೇ ಮಾಡೀನಿ. ಎಷ್ಟು ಒಂದು ಅರ್ಧ ಅರ್ಧ ಕೆ ಜಿದನ ಒಂದೊಂದು ಕೆ ಜಿದು ಮಾಡೀನಿ ಡ್ರೈ ಫ್ರೂಟ್ಸ್ ಲಡ್ಡು. ಚೆನ್ನಾಗಿ ಬಂದಿದ್ದು. ನಮ್ಮ ತಂಗಿ ಎರಡೆರಡು ಸಲ ಮಾಡಿಸ್ಕೊಂಡು ತಿಂದ್ಲು ಅವಾಗ ಬಾಣಂತನ ಇದ್ದಾಗ. ಯಾರಿಗಾದ್ರೂ ಬಾಣಂತನಕ್ಕೆ ಡ್ರೈ ಫ್ರೂಟ್ಸ್ ಲಡ್ಡು ಬೇಕಂದ್ರೆ, ಇಲ್ಲ ನಮ್ಮ ಮನೇಲಿ ಮಕ್ಳು ಅದಾವು ಸ್ವೀಟ್ ಇಷ್ಟಪಡ್ತಾರಂದ್ರೆ ಅವರಿಗೆ ಮತ್ತು ಮಕ್ಕಳಿಗೆ ಅಂದ್ರೆ ತುಂಬ ಒಳ್ಳೇದು ಡ್ರೈ ಫ್ರೂಟ್ಸ್ ಲಡ್ಡು. ಆಮೇಲೆ ಶೇಂಗಾದುಂಡಿ, ಇವಾಗ ಚಳಿಗಾಲ ನೋಡ್ರಿ, ಇನ್ನೇನು ಚಳಿಗಾಲ ಬರುತ್ತೆ, ಮಳೆಗಾಲ ಈಗ ಚಳಿನೂ ಐತಿ, ಮಳೆಗಾಲನೂ ಇದು ಚಳಿಗಾಲನೂ ಬರುತ್ತಲ್ಲ. ಚಳಿಗಾಲಕ್ಕೆ ಒಂದು ಹೇಳಿ ಮಾಡಿಸಿದಂಥ ಆಹಾರಗಳಂದರೆ ಎಳ್ಳು ಉಂಡೆ, ಎಳ್ಳು ಹೋಳ್ಗೆ, ಶೇಂಗಾ ಉಂಡೆ, ಶೇಂಗಾದ ಹೋಳ್ಗೆ ತುಂಬ ಒಳ್ಳೇದು. ಮ ಈಗ ಚಳಿಗಾಲಕ್ಕೆ ಮೈ ಎಲ್ಲ ಸ್ಕಿನ್ ಎಲ್ಲ ಒಂಥರ ಹಾಳಾಕೈತೆ ನೋಡ್ರಿ. ಈ ರೀತಿ ನಾವು ಎಣ್ಣೆ ಇರುವಂಥ ಶೇಂಗಾ ಮತ್ತು ಎಳ್ಳು ಉಂಡೆ, ಎಳ್ಳು ಹೋಳ್ಗೆ ಈ ಥರದ್ದು ತಿಂದ್ರೆ ನಮ್ಗೆ ಸ್ಕಿನ್ ಪ್ರಾಬ್ಲಮ್ ಬರೋಂಗಿಲ್ಲ. ಅದಕ್ಕೆ ನಿಮಗೆ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಪದೇ ಪದೇ ಅದನ್ನೇ ಮಾತಾಡಿ ಮಾತು ಬೇಜಾರಾಕೈತೆ ನಿಮ್ಗೆ. ಇಷ್ಟೇ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಕಡಿಮೆ ಆಗ್ಯಾವ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.